Hi hello students, welcome back to Kunabi brothers. ವಿದ್ಯಾರ್ಥಿಗಳೇ, ತಾವೆಲ್ಲ ಈಗಾಗಲೇ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯನ್ನು ಬರೆದು ಒಂದು ಅಂತಿಮ ಫಲಿತಾಂಶವನ್ನು ನೋಡ್ಕೊಂಡು ಈಗ ಸೀಟು ಹಂಚಿಕೆ ಅಂದರೆ ಅಡ್ಮಿಷನ್ ಪ್ರಕ್ರಿಯೆ ಯಾವಾಗ ಅಂತ ವೇಟ್ ಮಾಡ್ತಾಯಿದ್ರಿ. ಹಾಗಾದರೆ ಈಗ ಒಂದು ಸರ್ಕಾರದಿಂದ ಒಂದು ಸುತ್ತಲನ್ನು ಬಿಟ್ಟಿರುವಂಥದ್ದು ಇಲ್ಲಿ ನೋಡಿರಿ. ಇದು ಇದರೊಳಗೆ ವಿಷಯ ಅಂತ ಇದೆ ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆದರ್ಶ ವಿದ್ಯಾಲಯಗಳಲ್ಲಿ ಆರನೇ ತರಗತಿ ದಾಖಲಾತಿ ಮಾಡಿಕೊಳ್ಳುವ ಬಗ್ಗೆ ಈಗಾಗಲೇ ರಿಸಲ್ಟು ಬಂದಿದೆ. ಆದರೆ ಅಡ್ಮಿಷನ್ ಪ್ರಕ್ರಿಯೆ ಫಸ್ಟ್ ಸ್ಟೆಪ್ ಯಾವಾಗ, ಸೆಕೆಂಡ್ ಸ್ಟೆಪ್ ಯಾವಾಗ, ಇದೆಲ್ಲವನ್ನು ಈ ಒಂದು ನಿಮಗೆ ಈ ಒಂದು ಸುತ್ತಲಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾದರೆ ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನೋಡಿರಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಆದರ್ಶ ವಿದ್ಯಾಲಯಗಳಿಗೆ ಆರನೇ ತರಗತಿ ಪ್ರವೇಶ ಪರೀಕ್ಷೆ ನಡೆಸಿದ್ದು ಫಲಿತಾಂಶ ಸಹ ಪ್ರಕಟಗೊಂಡಿರುತ್ತದೆ. ಈಗಾಗಲೇ ನಾವು ಫಲಿತಾಂಶನ ಸಾಕಷ್ಟು ಜನ ನೋಡ್ಕೊಂಡಿದ್ರು ವೆಬ್ಸೈಟಲ್ಲಿ. ಹಾಗಾದರೆ ಈಗ ಮೊದಲ ಸುತ್ತಿನ ಒಂದು ಸೀಟು ಹಂಚಿಕೆ ಯಾವಾಗ ಅಂತ ನೋಡ್ತಾ ನೋಡೋದಾದರೆ, ಅರ್ಹತೆ ಪಡೆದ ಮೀಸಲಾತಿ ಆಧಾರದ ಮೇಲೆ ಮೊದಲ ಸುತ್ತಿನ ಆರನೇ ತರಗತಿ ಪ್ರವೇಶ ದಾಖಲಾತಿ ನೋಡಿ ಇವತ್ತಿಂದ ಅಂದರೆ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಏಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಒಂದು ಮೊದಲ ಹಂತದ ಒಂದು ಸೀಟು ಹಂಚಿಕೆ ಅಂದರೆ ಮೊದಲ ಹಂತದ ಒಂದು ಅಡ್ಮಿಷನ್ ಪ್ರಕ್ರಿಯೆ ಸ್ಟಾರ್ಟ್ ಇರ್ತದೆ. ಹಾಗಾಗಿ ತಮ್ಮ ರಿಸಲ್ಟನ್ನು ಸರಿಯಾಗಿ ನೋಡ್ಕೊಂಡು ನಿಮ್ಮ ಒಂದು ಲೀಸ್ಟ್ನ ನಿಮ್ಮ ಒಂದು ಹೆಸರು ಫಸ್ಟ್ ಲೀಸ್ಟ್ನಲ್ಲಿ ಇತ್ತಂದರೆ ನೀವು ಈ ಒಂದು ಡೇಟ್ನೊಳಗೆ ಅಂದರೆ ಇಪ್ಪತ್ತೊಂಬತ್ತು ನಾಲ್ಕು ಅಂದರೆ ಇವತ್ತಿಂದ ಏಳನೇ ತಾರೀಕಿನೊಳಗೆ ಹೋಗಿ ನೀವು ಆದರ್ಶ ವಿದ್ಯಾಲಯಕ್ಕೆ ಹೋಗಿ ಅಲ್ಲಿ ಅಡ್ಮಿಷನ್ ಪ್ರಕ್ರಿಯೆಯನ್ನು ಮಾಡುವಂಥದ್ದು. ಹಾಗೆ ನೆಕ್ಸ್ಟ್ ಎರಡನೇ ಪಟ್ಟಿ ಪ್ರಕಟಣೆ, ಮೊದಲ ಸುತ್ತಿನ ದಾಖಲಾತಿ ನಂತರ ಲಭ್ಯವಿರುವ ಉಳಿಕೆ ಸೀಟುಗಳಿಗೆ ಮೀಸಲಾತಿ ಅನ್ವಯ ಸೀಟುಗಳ ಪ್ರಕಟಣೆ ಮಾಡ್ತಾರೆ. ಅಂದರೆ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಈಗ ಫ ಯಾವಾಗ ಮೊದಲನೇ ಸುತ್ತಿನ ಒಂದು ಅಡ್ಮಿಷನ್ ಪ್ರಕ್ರಿಯೆ ಮುಗಿದ ಮೇಲೆ ಇನ್ನೇನಾದ್ರು ಸ್ವಲ್ಪ ಸೀಟುಗಳು ಹೆಚ್ಚು ಉಳಿತಂದರೆ ಇದರಲ್ಲಿ ಈ ಒಂದು ವೆಬ್ಸೈಟಲ್ಲಿ ಪ್ರಕಟ ಮಾಡ್ತಾರೆ. ಇದೊಂದು ವೆಬ್ಸೈಟನ್ನು ಕೊಟ್ಟಿದ್ದಾರೆ ನೋಡಿರಿ, ಈ ವೆಬ್ಸೈಟಲ್ಲಿ ಪ್ರಕಟ ಮಾಡ್ತಾರೆ. ನೆಕ್ಸ್ಟ್ ನೋಡಿರಿ, ಹಾಗಾದರೆ ಎರಡನೇ ಸುತ್ತಿನ ದಾಖಲಾತಿ ಯಾವಾಗ ಅಂತಂದರೆ ಅರ್ಹತೆ ಪಡೆದ ಮೀಸಲಾತಿ ಆಧಾರದ ಮೇಲೆ ಎರಡನೇ ಸುತ್ತಿನ ಆರನೇ ತರಗತಿ ಪ್ರವೇಶ ದಾಖಲಾತಿ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ. ಈ ಡೇಟ್ ಇಂಪಾರ್ಟೆಂಟು. ಈ ಡೇಟ್ನಲ್ಲಿ ನಿಮಗೆ ಒಂದು ಎರಡನೇ ಹಂತದ ಒಂದು ಆಯ್ಕೆ ಪ್ರಕ್ರಿಯೆ ಅಥವಾ ಒಂದು ಅಡ್ಮಿಷನ್ ಪ್ರಕ್ರಿಯೆ ಸ್ಟಾರ್ಟ್ ಇರ್ತದೆ. ಹಾಗಾಗಿ ಆ ಡೇಟ್ನೊಳಗೆ ನೀವು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ತೊಗೊಂಡು ನೀವು ಸ್ಕೂಲಿಗೆ ಹೋಗಿ ಅಡ್ಮಿಷನ್ ಮಾಡಿಸುವಂಥದ್ದು. ಹಾಗೆ ನೆಕ್ಸ್ಟ್ ನೋಡೋದಾದರೆ ಇನ್ನು ಪಟ್ಟಿ ಪ್ರಕಟಣೆ, ಎರಡನೇ ಸುತ್ತಿನ ದಾಖಲಾತಿ ನಂತರ ಲಭ್ಯವಿರುವ ಉಳಿಕೆ ಸೀಟುಗಳಿಗೆ ಮೀಸಲಾತಿ ಅನ್ವಯ ಸೀಟುಗಳ ಪ್ರಕಟಣೆ. ನಿಮಗೆಲ್ಲ ಗೊತ್ತಿದೆ, ಅಲ್ಲಿ ಆದರ್ಶ ವಿದ್ಯಾಲಯಗಳಲ್ಲಿ ವಿಶೇಷವಾಗಿ ನಿಮಗೆ ಅಲ್ಲಿ ವಸತಿ ಸೌಲಭ್ಯ ಸಿಗೋದಿಲ್ಲ. ಹಾಗಾಗಿ ಕೆಲವರು ನಾಲೆಜ್ ಪರ್ಪಸ್ ಎಕ್ಸಾಮನ್ನು ಬರೆದಿರ್ತಾರೆ. ಹಾಗಾಗಿ ಕೆಲವರು ಸೆಲೆಕ್ಟ್ ಆದರೂ ಅಡ್ಮಿಷನ್ ಮಾಡಿರೋದಿಲ್ಲ. ಹಾಗಾಗಿ ಸ್ವಲ್ಪ ಸೀಟ್ಗಳು ಉಳಿದಿರ್ತವೆ. ಸೊ ಹಾಗಾಗಿ ಆ ಒಂದು ನಿಮಗೆ ಸೀಟ್ಗಳು ಅಡ್ಮಿಷನ್ ಆದಮೇಲೆ ಇನ್ನೂ ಹೆಚ್ಚು ಉಳಿದಂಥ ಒಂದು ಸೀಟ್ಗಳೇನಾದ್ರು ಇತ್ತಂದ್ರೆ ನಿಮಗೆ ಈ ಕೆಲವರು ಒಂದು ಅಡ್ಮಿಷನ್ ಆದ ಕೆಲವೊಂದು ಇನ್ನೂ ಇನ್ನೂ ಖಾಲಿ ಇದ್ವು ಅಂದ್ರೆ ಪೋಸ್ಟ್ಗಳು ಖಾಲಿ ಇತ್ತಂದರೆ ಅಥವಾ ಒಂದು ಸೀಟ್ಗಳಿತ್ತಂದರೆ ನೆಕ್ಸ್ಟ್ ನಿಮಗೆ ಮೂರನೇ ಸುತ್ತಿನ ಒಂದು ದಾಖಲಾತಿಯನ್ನು ಮಾಡ್ಕೋತಾರೆ. ಅರ್ಹತೆ ಪಡೆದ ಮೀಸಲಾತಿ ಆಧಾರದ ಮೇಲೆ ಉಳಿದ ಸೀಟುಗಳನ್ನು ಮೂರನೇ ಸುತ್ತಿನಲ್ಲಿ, ಅಂದರೆ ಮೂರನೇ ರೌಂಡಲ್ಲಿ ಮತ್ತೆ ನಿಮಗೆ ಸೆಲೆಕ್ಟನ್ನು ಮಾಡ್ಕೋತಾರೆ. ಆ ಒಂದು ಡೇಟ್ ನೋಡೋದಾದರೆ ಈಗ ನೋಡಿರಿ, ಹತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ. ಅಂದರೆ ಕೆಲವೊಂದು ಟೈಮಲ್ಲಿ ಏನಾಗ್ತದೆ ಅಂದರೆ ಫಸ್ಟ್ ಲಿಸ್ಟಲ್ಲಿ ಬರಲಿ ಅಂದರೆ ಸೆಕೆಂಡ್ ಲಿಸ್ಟ್, ಸೆಕೆಂಡ್ ಅಥವಾ ಥರ್ಡ್ ಲಿಸ್ಟ್ನಲ್ಲಿ ಹಿಂಗೆ ಬರುವಂಥ ಚಾನ್ಸಸ್ಗಳಿರ್ತವೆ. ಹಾಗಾಗಿ ವಿದ್ಯಾರ್ಥಿಗಳೇ, ಯಾರೆಲ್ಲ ಎಕ್ಸಾಮನ್ನು ಬರೆದಿದ್ರಿ, ರಿಸಲ್ಟನ್ನು ನೋಡ್ಕೊಂಡಿದ್ರಿ, ನಿಮ್ಮ ಒಂದು ಅಡ್ಮಿಷನ್ ಪ್ರಕ್ರಿಯೆಯನ್ನು ಸರಿಯಾಗಿ ಮಾಡ್ಕೊಳ್ಳಿ. ಯಾಕಂದರೆ ಈ ಡೇಟ್ನೊಳಗೆ ನೀವು ಅಲ್ಲಿ ಹೋಗಿ ಆದರ್ಶ ಆದರ್ಶ ವಿದ್ಯಾಲಯಕ್ಕೆ ಹೋಗಿ ಅಲ್ಲಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ಅಡ್ಮಿಷನನ್ನು ಮಾಡುವಂಥದ್ದು. ಇದಾಗಿತ್ತು ವಿದ್ಯಾರ್ಥಿಗಳೇ ಈ ಒಂದು ವಿಡಿಯೋದ ಒಂದು ಚಿಕ್ಕ ಅಪ್ಡೇಟ್. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ.